ಕಿವಿ ಕೆಲಸ ನಿನ್ ಕ್ಯಾ ಕೊಡ್ತೀನಿ ನಾನು.
ಎಂ ಜಿ ತಗೊಂಡು ಎಂ ಜಿ ತಗೊಂಡು
ಬುಡ್ಡಮ್ಮ ಬುಡ್ಡಮ್ಮ M G M G
M G ಅಲ್ಲಿ ಅಲ್ಲಿ
ಹೋಗೋಣ ಅಲ್ಲಿ ನಮ್ಮ ಅಜ್ಜಿ ಬದುಕು
ಕೊಡ್ತಾರಂತೆ ಆಸ್ಪತ್ರೆಗೆ.
ನನಗೆ ಹತ್ತು ಸಾವಿರ ಐತಿ, ನಿಮಗೆ ಕೊಡು ಹತ್ತು ಸಾವಿರ ನನಗೆ. ಹತ್ತು ಸಾವಿರ.
ಅಲ್ಲ.
ఎవరురా నువ్వు? ఇంత టాలెంటెడ్ ఉన్నావు.
ಅಡ್ರೆಸ್ ಐತೆ ಕೇಳೋಣ, ಐತೆ ಕೇಳ್ಬಿಟ್ಟು ಇವಾಗ ನನಗೆ ಅಡ್ರೆಸ್ ಹೇಳೋಲ್ಲ ಇಲ್ಲ.
ಬರೀ ಇಂಥದೆಯಾ?
ಫೋನ್ ಮಾಡಿ ಮಾತಾಡ್ತಾರೆ, ಮಾತಾಡ.
Back to Ballari S K boys.
ಇವತ್ತು ಬಂದು ಪ್ರ್ಯಾಂಕ್ ಏನಂದ್ರೆ, ಒಬ್ಬ ತಾತನ ಮೇಲೆ ಪ್ರ್ಯಾಂಕ್ ಮಾಡಿದೀವಿ. ಅದು ಹೆಂಗಂದ್ರೆ, ನಮ್ಮ ಹುಲಿಗೆ ಕಿವಿ ಕೇಳ್ಸಂಗಿಲ್ಲ ಅಂತ. ಅದು ಬಂದು ಫೋನಲ್ಲಿ ಮಾತಾಡಿ ಸ್ವಲ್ಪ ಕಿರಿಕ್ ನಡೀತು. ಅದು ಹೆಂಗಂತ ನೀವು ನೋಡ್ರಿ ಗಾಯ್ಸ್. ಚಲೋ ಇದ್ರೆ ಲೈಕ್, ಕಾಮೆಂಟ್, ಶೇರ್ ಮಾಡ್ರಿ.
ಚಲೋ.
ಆಯ್ತು, ಎಟ್ಲ.
ಇಲ್ಲಿ ಯಾರಿಲ್ಲ ಅಣ್ಣ, ಇಲ್ಲಿ ಮಲಗಿದ್ದಾರೆ. ಇಲ್ಲಿ ಒಬ್ಬ ತಾತನ ಮಲಗಿದ್ದಾರೆ. ಯಾರು ಮಲಗಿದ್ದಾರೆ ಇಲ್ಲಿ? ಯಾರು ಗೊತ್ತಾಗ್ತಿಲ್ಲ ನನಗೆ. ಅಲ್ಲೇ ಯಾರಂತ ಇದ್ದಾರೆ. ಹಾ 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 ಇದೊಂದು ಅಡ್ರೆಸ್ ಹೇಳ್ತಾರೆ, ಹೇಳಿ ಅಣ್ಣ ಒಂಚೂರು. ಕಿವಿ ಕೇಳಿಸಲ್ಲ ಒಂಚೂರು. ಒಂಚೂರು ಕೇಳಿ, ಎಲ್ಲಿ ಅಡ್ರೆಸ್ ಹೇಳ್ತಾರೆ ಕೇಳಿ. ಅವ್ರು ರೊಕ್ಕ ಕೊಡ್ಬೇಕು ನನಗೆ, ರೊಕ್ಕ ಕೊಡ್ತಾರಾ? ಲೊಕೇಶನ್ ಹೇಳ್ತಾರೆ, ನಂಗೆ ಕಿವಿ ಕೇಳಿಸವಲ್ದು.
ಅಣ್ಣ, ಆತಗ ಎಲ್ಲಿ ಕಳಿಸ್ತೀರಿ ಗೊತ್ತಾ?
ಹಾ.
ಹನುಮನ್ ನಗರ್ ಐತೆ.
ಹನುಮನಗರ.
ಹಾ, ಹನುಮನ್ ನಗರ.
ಹಾ.
ಅದ್ರ ಬಾಜು ಶ್ರೀರಾಮ್ಪುರ್ ಕಾಲೋನಿ ಐತೆ.
ಹಾ.
ಅದ್ರ ಬಾಜು ಉಮಾಶಂಕರ್ ಕಾಲೋನಿ ಐತೆ ಅಂತ ಐತೆ ನೋಡೋಣ, ಉಮಾಶಂಕರ್ ಕಾಲೋನಿ.
ಉಮಾಶಂಕರ್ ಕಾಲೇಜಾ?
ಕಾಲೇಜ್ ಕಾಲೇಜ್ ಅಲ್ಲ, ಕಾಲೋನಿ, ಉಮಾಶಂಕರ್ ಕಾಲೋನಿ.
ಕಾಲೇನಾ ಕಾಲೇನಾ?
ಅದ್ರ ಬಾಜು ಒಂದ್ ಆಂಜನೇಯ ಸ್ವಾಮಿ ಗುಡಿ ಬರ್ತೈತಣ.
ಹೌದಾ?
ಹಾ, ಆಂಜನೇಯ ಸ್ವಾಮಿ ಗುಡಿ ಬಾಜು ದೋಸೆ ಹಾಕ್ತಾರ ನೋಡು, ಬ- ಬಾಮ್ಮ ದೋಸೆ.
ಅಲ್ಲಿ ಎಂ ಜಿ ಕೆಳಗ?
ಹಾ, ದೋಸೆ ಹಾಕ್ತಾರ ನೋಡು, ದೋಸೆ.
ಹೌದಾ ಹೌದಾ?
ಬುಡ್ಡಮ್ಮ ಅಂತಾರ ನೋಡ ಆಕಿನ ಹೆಸರು.
ಹಾ.
ಹಾ, ಬುಡ್ಡಮ್ಮ ಬಾಜು ಟೀ ಸ್ಟಾಲ್ ಬಾಜು ನೋಡೋಣ.
ಹಾ.
ನಿನ್ ಲೊಕೇಶನ್ ಹೇಳೋಣ ಅಂತ ಕ್ಯೂ ಕೇಳ್ಸಂಗಿಲ್ಲ. ನಾನು ಹಿಂಗೆ ಲೈನ್ ಆಗಿರ್ತೀನಿ, ಅದಕ್ಕೆ ಸ್ವಲ್ಪ ಹೇಳು, ಚಲೋ ಹೇಳು.
ಅವ್ರಿಗ ಕೇಳ ಕಿವಿ ಸರಿ ಕೇಳಿಸೋಲ್ಲ ಅಂತೆ.
ಇನ್ನೊಂದ್ ಅಣ್ಣ, ಅವ್ರ ಅಜ್ಜಿಗೆ ಫುಲ್ ಸೀರಿಯಸ್ ಆಗಿದೆ ಹಾಸ್ಪಿಟಲ್ ಆಗ.
ಹೌದಾ?
ಸ್ವಲ್ಪ ಕಿವಿ ಸ್ವಲ್ಪ ತಟ್ಟಿ ತಟ್ಟಿ ಹೇಳು. ಅವು ಅವನು ಸ್ವಲ್ಪ ಕಿವಿ ಕೇಳಂಗಿಲ್ಲ, ಸ್ವಲ್ಪ ಮೆಂಟಲ್ ಎಲ್ಲಿ ಬೇಕಲ್ಲಿ ಹೋಗಿರ್ತಾನ.
ಹಾ. ಹೌದಾ? ಅವ್ರ ಹುಡ್ಗ ಇಲ್ಲಿ ಪಾರ್ಕ್ನಾಗ ಬಂದಾನ, ಪಾರ್ಕ್ನಾಗ.
ಯಾವ ಪಾರಕ್ ಬಂದಾನ ಆ ಹುಡ್ಗ?
ಆ ಇಲ್ಲಿ ಇದು ಐತಲ್ಲ ಇಲ್ಲಿ ನಮ್ಮ ರಾಘವೇಂದ್ರ ಗುಡಿ.
ರಾಘವೇಂದ್ರ ಅಣ್ಣ, ನೀ ಆತ ಎಲ್ಲನೇ ಸ್ವಲ್ಪ ಗಟ್ಟಿಗೆ ತಟ್ಟೆ ಹೇಳೋಣ, ನಿನ್ ಪುಣ್ಯ ಬರ್ತೈತೆ, ನಾನು ಲೈನಾಗೆ ಇರ್ತೀನಿ.
ಅದೇ ಇವಾಗ ಹೇಳ್ತ, ಅದೇ ರಾಘವೇಂದ್ರ ಪಾರ್ಕ್ ಐತಲ್ಲ ಇಲ್ಲಿ, ಆ ಪಾರ್ಕ್ನಾಗ ಇದಾನತ.
ಅಯ್ಯ ಅಲ್ಲಿದ್ದ ನಾನು ಈ ಕಡೆ, ನೀನ್ ಸ್ವಲ್ಪ ಅಡ್ರೆಸ್ ಹೇಳೋಣ, ಆ ಹುಡುಗಗೆ ಅರ್ಥ ಆಗ್ತೈತೆ. ನೀನ್ ಸ್ವಲ್ಪ ತಟ್ಟಿ ಹೇಳು, ಕ್ಯೂನಾಗ ಹೇಳು.
ಅಲ್ಲಿ ಆಂಜನೇಯ ಗುಡಿ ತಕ ಹೋಗ್ಬೇಕಂತಪ್ಪ.
ಆ
ಆಂಜನೇಯ ಗುಡಿ, ಆಂಜನೇಯ ಗುಡಿ,
ಆ
ಬಾಜು ದೋಸೆ ಬುಡ್ಡಮ್ಮನು,
ಆಂಜನೇಯ ಗುಡಿ.
ದೋಸೆ ಬುಡ್ಡಮ್ಮ, ದೋಸೆ ಬುಡ್ಡಮ್ಮ.
ಆ
ದೋಸೆ ದೋಸೆ ಬುಡ್ಡಮ್ಮ,
ಯಾವ್ದು
ಬುಡ್ಡಮ್ಮ ಬುಡ್ಡಮ್ಮ, ದೋಸೆ ಬುಡ್ಡಮ್ಮ, ಬುಡ್ಡಮ್ಮ ಅಂತೆ.
ಇಲ್ಲಿ
ಅಣ್ಣ, ಅವ್ರ ಕೈ ಕಿವಿ ಕೇಳಿಸ್ವಲ್ಲಣ್ಣ.
ಅಣ್ಣ ಏನಿಲ್ಲ, ಹಲೋ ಅತ್ಗ
ಹಾ,
ಹಾ, ನನಗೆ ರೊಕ್ಕ ಕೊಡ್ಬೇಕಣ್ಣ, ಲೊಕೇಶನ್ ರೊಕ್ಕ ಕೊಡ್ಬೇಕಣ್ಣ ನನಗೆ.
ಕೊಡ್ತನಂತ ಹೇಳೇನ, ಅಲ್ಲಿಗಂತೂ ಹೋಗು.
ಎಲ್ಲಿ
ಆಂಜನೇಯ ಗುಡಿ ದೋಸೆ ಬುಡ್ಡಮ್ಮ ಅಂತ ನೋಡ.
ಹೆಂಗ್ ಹೋಗ್ಬೇಕು ನನಗೆ ಏನು ಗೊತ್ತಿಲ್ಲ ನನಗೆ. ನೀನು ನಿನಗೆ ಅಲ್ಲಿ ಕೇಳ, ನನಗೆ ಅದಕ್ಕೆ ಕಿವಿ ಕೆಲಸ ನಿನ್ ಕೇಳ ಕೊಟ್ಟಿಲ್ಲ ನಾನು.
ಅಣ್ಣ ಹಲೋ ಅಣ್ಣ,
ಹಾ
ದೋಸೆ ಬುಡ್ಡಮ್ಮ ತಲ್ಲಿ ಹೋಗಿ ಬಾಜು ಟೀ ಸ್ಟಾಲ್ ಐತನ, ಅವನ್ಗೆ ಅವ್ನ್ ನೆನಪ್ ಬರ್ತೈತೆ. ಟೀ ಸ್ಟಾಲ್ ಚಾ ಕುಡ್ತಿದಲ್ಲ, ಅವ್ನ್ ಚಾ ಕುಡ್ತಿದಾನ
ಹಾ, ಚಾ ಕುಡ್ತೀವಲ್ಲ, ದೋಸೆ ಬುಡ್ಡಮ್ಮನ ಹೋಟ್ಲ.
ಬಾಜು.
ಚಾ ಚಾ ಚಾ
ಏನ್ ಡ್ರಿಂಕ್ಸ್ ಮಾಡಿ
ಟೀ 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 ಚಾ ಚಾ. ಹಾ,
ಸ್ವಲ್ಪ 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 ಕೇಳ್ತದ ಅಷ್ಟೇ.
ಅಷ್ಟೇನಾ?
ಹಾ, ಸ್ವಲ್ಪ ಸ್ವಲ್ಪ.
ಸ್ವಲ್ಪ ಗಟ್ಟಿ ಕೂಗಣ ಅಣ್ಣ, ಅವ್ನ ಕಿವಿ ಇಟ್ಕೊಂಡು ಸ್ವಲ್ಪ ಕೂಗೋಣ.
ಹಾ ಹಾ,
ಅವ್ರ ಅವ್ರ ಅಜ್ಜಿಗೆ ಆರಾಮಿಲ್ಲ, ಕಿವಿನಾಗ ಕೂ.
ದೋಸೆ ದೋಸೆ ಬುಡ್ಡಮ್ಮ ಅಂಗಡಿ ಹೋಟ್ಲ.
ಗುಡ್ಡಮ್ಮ. ಹಾ, ಮತ್ತೆ ನನಗೆ ಹತ್ತು ಸಾವಿರ ಕೊಡ್ಬೇಕು.
ದೋಸೆ ದೋಸೆ ಬುಡ್ಡಮ್ಮ ಕೊಡ್ತಾನಂತೆ, ಅಲ್ಲಿಗಂತ ಹೋಗ.
ಎಲ್ಲಿ?
ದೋಸೆ ಬಿಡೋಣ ಆ ಕಡೆ ತಡಿ.
ಆ?
ముగ్గురు సంబరాన్ని ఎంగులు
ಹಲೋ ಅಣ್ಣ. ಹಾ ಅಣ್ಣ, ಆ ಹುಡುಗ ಪುಟ ಕಿವಿ ಕೇಳಿಸ್ವಲ್ವ ಅಂತ ಹೇಳಿ ಕೂಡ ಆ ಅಂತ ಇಟ್ಬಿಟ್ಟಾನ.
మాకైనా
ಅದು ಅಡ್ರೆಸ್ ಕೂಡ ಹೇಳಿ ಕೂಡ ಉಮರ್ವಲ್ಲ ಅನ್ವಲ್ಲ, ನಾವೇನ್ ಮಾಡ್ಬೇಕು? ಆತ ಬಂದ್ರ ಇಲ್ಲಿ ರಾಘವೇಂದ್ರ ಗುಡಿ ಐತಲ್ಲ, ಪಾರ್ಕ್ನಾಗ ಇದಾನಾತ. ಹಾ
నాకు ముగ్గురు పదహైదు మంది ఉన్నాయి.
ಹಾ,
లోపల రాసిన ఇంట్లో ఉన్నారు కదా.
ಹಾ.
ಅಜ್ಜಿ ಆಸ್ಪತ್ರೆಗೆ ಇದ್ದಾಳ?
ಹಾ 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 ಅದಾಗ ರೊಕ್ಕ ರೊಕ್ಕ ಬುಡ್ಡಮ್ಮ.
ಹಾ ಹಾ ಅಲ್ಲಿ ಅಂತ ಹೋಗು, ದುಡ್ಡು ಕೊಡ್ತಾನಂತೆ.
ಸ್ವಲ್ಪ ಸ್ವಲ್ಪ ಕೆಲ್ಸ ನನಗೆ ಅಷ್ಟೇ.
ಅಜ್ಜಿ ಆಸ್ಪತ್ರೆ ಇದ್ದಾಳಂತಲ್ಲ, ಅಜ್ಜಿ ಆಸ್ಪತ್ರೆ ಇದ್ದಾಳ.
ఇంట్లో ఇంట్లో రాసను ఇంట్లో ముగ్గురు ముగ్గురు
నాకా?
ಬುಡ್ಡಮ್ಮ ಬುಡ್ಡಮ್ಮ, ಎಂ ಜಿ ಎಂ ಜಿ.
ಹಾ ಹಾ ಎಂ ಜಿ ಅಲ್ಲಿ ಅಲ್ಲಿ ಹೋಗ್ಬೇಕಂತೆ.
ಅಲ್ಲಿ ಎಲ್ಲಿ ಅಂತ?
ಆಂಜನೇಯ ಗುಡಿ, ಆಂಜನೇಯ ಗುಡಿ, ಆಂಜನೇಯ ಗುಡಿ,
ಆ
ಆಂಜನೇಯ ಗುಡಿ.
ಗುಡಿ ಗುಡಿ
ಹ್ಮ್ ಆ ರೋಟಿಗೆ ಅಂತ ಹೋಗ, ಆ ರೋಟಿಗೆ.
ಯಾವ ಗುಡಿ? ಯಾ ಇದ್ಯಾರು?
ముగ్గురు ఇంట్లో
ಇದು ರಾಘವೇಂದ್ರ ಗುಡಿ ರೋಡ್, ರಾಘವೇಂದ್ರ ಗುಡಿ ರೋಡ್ ಇದು.
ರಾಗ ರಾಗ ಆ ಕಡೆಗೆ.
ಆ ಕಡೆಗೆ ಹೋಗ್ಬೇಕು ನೀನು. ಆ ಆ ಕಡೆ ರೋಡಿಗೆ ಹೋದ್ರೆ ಸೀದಾ ಕೆಳಗಡೆ.
ముగ్గురు నాకు
ಅಡ್ರೆಸ್ ಅಡ್ರೆಸ್ ಅಡ್ರೆಸ್
ಅಡ್ರೆಸ್ ಹೇಳ ನೋಡ.
ಯಾವ್ದು?
ದೋಸೆ ಬುಡ್ಡಮ್ಮನ ಹೋಟ್ಲ.
ఎవరురా నువ్వు? ఇంత టాలెంటెడ్గా ఉన్నావు.
Tea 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 tea
tea.
ಅಜ್ಜಿಗೆ ಟೀ ತಂದು ಕೊಡ್ತಂತಲ್ಲ.
ಅಣ್ಣ, ಹತ್ತು ಸಾವಿರ ಕೊಡ್ಬೇಕಣ್ಣ. ಅಲ್ಲಿ ನಮ್ಮ ಅಜ್ಜಿ ಬದುಕ್ಸ್ಬೇಕು ನಾನು ಹೋಗ್ಬೇಕು ಅಣ್ಣ.
ಕೊಡ್ತಾನಂತೆ, ಆಸ್ಪತ್ರೆಗೆ ದುಡ್ಡು ಕೊಡ್ತಾನಂತ ಹೋಗು, ಏನಂತ ಹೋಗ.
ಅರ್ಜೆಂಟ್. ಎಲ್ಲ ಹೋಗು.
నాకా?
నాకు ముగ్గురు నాకు ఇద్దరు డబ్బులు.
ಹಾ ಅಕ್ಕ ಅಣ್ಣ ಮನೆ ಅಂತ ಹೇಳ್ಬೇಕಾ?
ಸುತ್ತ ತಿರ್ಸ್ಬೇಕು, ಎಲ್ಲೇನೋದ್ರೆ ಎಲ್ಲಿ ಸುತ್ತ ತಿರ್ಸ್ಬೇಕು.
ಹಾ ಇವಾಗ ಅದೇ ಅಂದ್ರೆ ಕೂಡ ಹತ್ತು ಸಾವಿರ ಕೊಡ್ಬೇಕಂತ ಅದೇ ಅಮ್ಮನ ಅದು ಬೇರೆ ಹೇಳುವಲ್ಲ. ಹೋಗಂತ ಹೋಗ, ಪೈಸೆ ಕೊಡ್ದಂತ. ಅಜ್ಜಿಗೆ ಆರಾಮಿಲ್ಲ. ಹಾ ದುಡ್ಡು ಕೊಡ್ತಾನೆ ಹೋಗ.
ಎಲ್ಲಿ?
M G M G M G dosa Buddamma
M G M G
M G ತಗ.
M G address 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 M G ಅಲ್ಲಿಂದ.
ಹಾ ಅಲ್ಲೇ ಅಲ್ಲೇ ಅಲ್ಲಿಂದ ಹೋಟ್ಲ ಹೋಟ್ಲ ದೋಸೆ ಬುಡ್ಡಮ್ಮ.
ಹಾ
ಟೀ ಟೀ ಟೀ
ಆಟಿ
ದೋಸೆ ಬುಡ್ಡಮ್ಮನ ಟೀ ಅವ ಟೀ ಕೊತ್ತಿದ್ದಂತ ನವ್ಗ.
ಹಾ ಹಾ
ಅದೇ ನೋಡು, ಅಲ್ಲಿಗಂತ ಹೋಗು. ಅಲ್ಲಿ ಹೋದ್ಮಾಗ ರೊಕ್ಕ ಕೊಡ್ತಾಂತ ಹೋಗ ಆಸ್ಪತ್ರೆಗೆ.
ಆಸ್ಪತ್ರೆಗೆ.
ನಾಲ್ಕಾ?
ನಾಲ್ಕು ఇంటోనా ఇంటోనా
ದುಡ್ಡು ದುಡ್ಡು ಅಲ್ಲಿ ಕೊಡ್ತಾನೆ, ದುಡ್ಡು ಅಲ್ಲಿ ಕೊಡ್ತಾನೆ ಅಂತ ಹೋಗಂತ ಹೋಗ ಆಸ್ಪತ್ರೆಗೆ.
ನಿನ್ಗೇನ ಹಾ ಎಲ್ಲಿ
ಹಾ ಹೇಳು ನೋಡಿ ಅದ ಆ ಎಮ್ ಜಿ ಎಮ್ ಸಿ ತಗೊಂತ ಹೋಗ, ಎಮ್ ಸಿ ತಕ ನಾನು ಬರಕಲ್ಲ.
ಬಾ ಹೋಗೋಣ ಬಾ.
ನಾನು ನಮ್ಮ ನೀನು
ಏ ನಿನ್ ಲೊಕೇಶನ್ ನೀನ್ ಕೇಳಿವ ನನಗೆ ರೊಕ್ಕ ನೀನ್ ತಗೊಂಡ್ರೆ ನಾನು ಆ ನನ್ನ ಮಗನ ನೋಡಿಲ್ಲ ನನಗೆ.
ಏ ನಾನು ಅಲ್ಲೇ ಬೋ ಹೋಗಂತ ಹೋಗ.
ನೀನ್ ನೋಡಿಯಲ್ಲ ಬಾ.
ಏ ನಾನು ನೋಡಿಲ್ಲ ಅದನ್ನ.
ಏ ನನ್ಗೆ ಗೊತ್ತಿಲ್ಲ, ನೀನ್ ನೋಡಿಯಲ್ಲ ಬಾ, ನನ್ ತೋರ್ಸು ಬಾ.
ಏ ಈಗ ನಾನು ನೋಡಿ ಅಂತ ಆತ ಅಡ್ರೆಸ್ ಹೇಳು ಅಂತ ಇದ್ರೆ ನಾನು ಕಟ್ ಕಳ್ಸಂತದನ.
ಆ
ನಾಲ್ಕಾ?
నాలుగు
ಇವ್ನು ಹೇಳಿಲ್ಲ ನಿನಗೆ
ಏ ಇಲ್ಲ ಹೇಳಿಲ್ಲ ಆತ ಅಡ್ರೆಸ್ ಹೇಳಿಲ್ಲ, ಕಟ್ ಕಳ್ಸ ಆ ಕಡೆಗೆ ಅಂತ ಹೇಳಿದ.
ಅಡ್ರೆಸ್ ಏನಿಲ್ಲ. ಮತ್ತೆ ಎಂ ಜಿ ಎಂ ಜಿ ಅಂತಲ್ಲ ನೀ. ಏ ನೀನ್ ನೋಡಿ ಮಾತಾಡ್ತ ನನ್ಗೆ ಗೊತ್ತಿಲ್ಲ.
ಏ ನಾನು ನೋಡಿಲ್ಲ ಬಾ, ನಾನೇ ನಿಮ್ಮನ್ನ.
ಏ ನಿನ್ ಲೊಕೇಶನ್ ಹೇಳ, ನನ್ ಮಗನ ನೋಡಿಲ್ಲ ಅಂತ.
ನಾಲ್ಕಾ?
నాలుగు
ಏನಪ್ಪ ನೀವನ್ನ ಹೇಳ್ರಪ್ಪ.
ಏ ಅಣ್ಣ ನಿನ್ ನನಗೆ ರೊಕ್ಕ ಹತ್ತು ಸಾವಿರ ನನಗೆ ಇಂಪಾರ್ಟೆಂಟ್ ಐತೆ, ಬಾ
రాసాను జన రాసాను ఇంటోనా?
ಆ
ನಾಲ್ಕಾ? ಇರುವೆ.
ಬಾ ಅಣ್ಣ, ಬಾ ಅಣ್ಣ.
ನಾನ್ ನೋಡಿಲ್ಲ
ಏ ಅಣ್ಣ ನಾನು ರೊಕ್ಕ ಹೋತಾವ, ನಾನು ಅಲ್ಲಿ ಹಾಸ್ಪಿಟಲ್ ಕಟ್ಬೋದು. ನೀನ್ ಲೊಕೇಶನ್ ಕೇಳಿ ನೀನ್ ಕೊಡ್ತಾವ, ಲೊಕೇಶನ್ ಹೋಗ್ರಂಬ.
ಹೇಳಿಲ್ಲ. ಅದು ಅಡ್ರೆಸ್ ಹೇಳಂಬ ಹೋಗ ಅಲ್ಲಿ ನಾನೇಂತ ಗೊತ್ತಿಲ್ಲ. ಆತ ಯಾರು ನೋಡಿಲ್ಲ ನಾನು ಕೂಡ.
ಲೊಕೇಶನ್ ಹೇಳಲ್ಲ.
ಆತ ನಾನು ಗೊತ್ತಿಲ್ಲ ಅಡ್ರೆಸ್ ಇಂಥ ಜನ ನಾವು ಕಟ್ ಕಳ್ಸ ಅಂತ ಹೋಗ. ನಾನೇ ನೋಡಿಲ್ಲ ಆತನ, ನಾನ್ ನೋಡಿಲ್ಲ ಆತನ.
ಹಾ ಎಲ್ಲಿ?
ಆತ ಯಾರು ನಾನು ಕೂಡ ನೋಡಿಲ್ಲ. ಇಂಥ ಇರ್ತಾಣ ಕಟ್ ಕಳ್ಸುವ ಹುಡುಗನ ಅಡ್ರೆಸ್ ಹೇಳಂತ ಹೇಳ ಹೋಗಂತ ಹೋಗ.
ಏ ಇಲ್ಲ, ನೀನು ಬಾ, ನೀನು ಬಾ.
ನಾನ್ ನೋಡಿಲ್ಲ.
ಏ ನನಗೆ ಅಡ್ರೆಸ್ ನೀನ್ ಕೇಳಿದೆ ಅಲ್ಲ ಮತ್ತೆ ಅಡ್ರೆಸ್
ನಿನ್ನ ನೀನಂತ ಹೋಗ.
ಹತ್ತು ಸಾವಿರ ನನಗೆ ಅರ್ಜೆಂಟ್ ಐತಿ ಇವಾಗ, ನೀನ್ ಇಸ್ಕೊಂಡ್ಬಿಟ್ರೆ ನಾನು ಏನ್ ಮಾಡ್ಲಿ?
ಏ ನಾನೇ ಮಾಡಿದ ಹೋಗಯ್ಯಪ್ಪ ನಿನ್ನ ಹೋಗಲ್ಲ.
ಹಾ ಮತ್ತೆ ನೀನ್ ಲೊಕೇಶನ್ ನಿನ್ ಗೊತ್ತಲ್ಲ, ಬಾ ಹೋಗ್ಬ.
ಏ ನೋಡಿ ಹೇಳಬೇಕು.
ನಾಲ್ಕಾ?
ಲೊಕೇಶನ್ ಹೇಳಾರ ಅಣ್ಣ, ನನಗೆ ಕಿವಿ ಕೇಳಿಸ ಸ್ವಲ್ಪ ಸ್ವಲ್ಪ ಕೇಳಿಸತ್ತೆ. ಮೋಸ ತಾನೇ ನಾನು ಮಾಡೋದು ಇವಾಗ ಆಯ್ತಾ?
ಬರೀ ಇಂಥದೆಯಾ.
ಬಾ ಎದ್ದು ಬಾ, ಗೊತ್ತಿಲ್ಲ ನನಗೆ.
ನಾನ್ ಮೋಸ ಅಲ್ಲ
ನಿನ್ನ ಅಲ್ಲಿ ಕರ್ಕೊಂಡು ಹೋಗಿ ಬಿಟ್ಟು ಬರ್ತೀನಿ ಬಾ, ಬಾ ನನ್ನ ಕರ್ಕೊಂಡು ಬಾ.
ಅಲ್ಲ ಕರ್ಕೊಂಡಲ್ಲ
ನನಗೆ ಗೊತ್ತಿಲ್ಲ, ಬಾ ಹೋಗೋಣ ಬಾ. ನನಗೆ ನನಗೆ ರೊಕ್ಕ ಅರ್ಜೆಂಟ್ ಅದಾವ ಬಾ.
ಅಣ್ಣ ಹೋಪ ಅದೇ ಫೋನ್ ಮಾಡು, ಫೋನ್ ಮಾತಾಡ್ ಕೊಡಲ್ಲಿ ಅವ್ರು ಮಾತಾಡ್ತಾರ.
ಆ ತಾತ ನಾನು ಅರ್ಜೆಂಟ್ ಸೀರಿಯಸ್ ಮಾತಾಡ್ಬಿಡ್ತೀನಿ ಬಾ ಹೋಗೋಣ ಬಾ. ಯಾರಿಗೆ?
ಫೋನ್ ಮಾಡಿ ಫೋನ್ ಮಾಡಿ ಕೊಡೋದು ಮಾತಾಡ್ತಾರ ಅವ್ರಿಗೆ.
ಆ
ಫೋನ್ ಮಾಡಿ ಕೊಡ ಅವ್ರಿಗೆ ಮಾತಾಡ್ತಾನ.
ಏ ಬಿಡೋಣ, ನಾನು ಗೇಮ್ ಆಡಕತ್ತೀನಿ ಇಲ್ಲೇ ನಾನು.
ಆ
ఎంతో ఎంతనా రాసనా?
ಬಾ ಅಣ್ಣ, ನನಗೆ ನಾನು ಇವಾಗ ಕರ್ಕೊಂಡ್ ಬರ್ತೀನಿ ಬಾ, ಮತ್ತೆ ನೀನು ಎಲ್ಲ ಬಿಡ್ತೀನಿ ಬಾ.
ಅದೇ ಅಲ್ಲ ನಾನು ನೋಡಿಲ್ಲ, ಅದನ್ನ ನೋಡಿಲ್ಲ, ನಾ ಯಾರು ಗೊತ್ತಿಲ್ಲ.
ಹಾ
ಸುಮ್ಮನೆ ಹೇಳೋಣ ಅಡ್ರೆಸ್ ಅಂದಾನ ಅಷ್ಟೇ. ನೋಡಿಲ್ಲ ನಾನು ಕೂಡ ಗೊತ್ತಿಲ್ಲ ನನಗೆ.
ಮತ್ತೆ ಅಡ್ರೆಸ್ ಗೊತ್ತಾ ನಿನಗೆ? ಬಾ ಹೋಗೋಣ. ಲೊಕೇಶನ್ ಗೊತ್ತಿಲ್ಲ.
ಅರ್ಥ
ಆ ಆಟ ಆಟೋದವ್ರಿಗೆ ಹೇಳು, ನಿನ್ಗೆ ಗೊತ್ತಲ್ಲ ಆಟೋದವ್ರಿಗೆ ಹೇಳು.
ನನಗೆ ಗೊತ್ತಿಲ್ಲ. ಮತ್ತೆ ಎಲ್ಲೇ ನಮ್ಮದು ಹೆಂಗ್ ಗೊತ್ತಾಗ್ತದೆ?
ಹಾ
ಮತ್ತೆ ಎಲ್ಲೇ
ఎవరురా నువ్వు? ఇంత టాలెంటెడ్గా ఉన్నావు.
ಅನ್ನೋದು ಹೆಂಗ್ ಗೊತ್ತ? ಸುಮ್ಮನೆ ಹೇಳೋಣ ಅಂದಾನ ಅಷ್ಟೇ ಆತ.
ನನಗೆ ಹತ್ತು ಸಾವಿರ ಐತಿ, ನಿನಗೆ ಕೊಡು ಹತ್ತು ಸಾವಿರ. ನನಗೆ ಹತ್ತು ಸಾವಿರ ಕೊಡು,
ಅಲ್ಲ
ಹತ್ತು ಸಾವಿರ ಕೊಡು, ನನಗೆ ಬೇಕು, ನನಗೆ ಅರ್ಜೆಂಟ್ ಐತಿ, ನೀನು ಹೋಗ್ಬಾ ಇವಾಗ.
ಹೋಗ.
ಮತ್ ಬಾ ಹೋಗ್ಬಾ.
ಅಲ್ಲ, ಆತ ಫೋನ್ ಮಾಡಿ ಕೊಡೋಣ.
ನನಗೆ ತಾತ, ನನಗೆ ಅರ್ಜೆಂಟ್ ಐತೆ, ನನಗೆ ರೊಕ್ಕ ಕಾವಲೆ, ಹಾಸ್ಪಿಟಲ್ ಕಟ್ಕೊಂಡು ಬಾ ಹೋಗ್ಬಾ. ನೀನ್ ಬಾ, ನೀನು ಬಾ, ನಿನ್ನ ಕರ್ಕೊಂಡು.
ಏ, ನಾನು ನೋಡಿಲ್ಲಪ್ಪ, ತಿಳಿದೇನ ಕಥ.
ಒಂದ್ ಲೊಕೇಶನ್ ಗೊತ್ತಾಯ್ತ ಅಂತಲ್ಲ, ಎಂ ಜಿ ಎಂ ಜಿ ಏನಂದಲ್ಲ.
ಅಲ್ಲ, ಎಂ ಜಿ ತಗಂತ ಹೋಗ.
ಅದ ಮತ್ತೆ ಬಾ ಮತ್ತೆ ಹೋಗೋಣ.
ನಾನೇ ಮಾಡಕ್ ಬರಲ್ಲ, ಆತ ಸುಮ್ ಫೋನ್ ಮಾಡ್ಕೊಡೋಣ ಕಟ್ಕಸ್ ಅಂತ ಹೇಳೋಣ.
ನಿನ್ ಲೊಕೇಶನ್ ಕೇಳಿಯಲ್ಲ, ನಿನ್ ಗೊತ್ತಿರುತ್ತೆ ನನಗೆ. ಹತ್ತು ಸಾವಿರ ನನಗೆ ಹತ್ತು ಸಾವಿರ ಅರ್ಜೆಂಟ್ ಐತಪ್ಪ, ಬಾ ಹೋಗೋಣ.
ಏ ಇಲ್ಲಪ್ಪ, ನಾನು ಗೊತ್ತಿಲ್ಲ. ಮಾಡ ನೋಡು ಫೋನ್.
ಹಾ, ನೀನ್ ಮಾತ್ರ ಮಾತಾಡ್ತೀನಿ, ಬಾ, ನೀನ್ ಬಾ.
ಮಾತಾಡು. ಮತ್ತೆ ನಾನು ಬರಕಲ್ಲಪ್ಪ, ನಾನೇ ಮಾಡಕ್ ಬರಲ್ಲ, ನಿನ್ ರೊಕ್ಕ ಇಸ್ಕೋಗ.
ಏ ಅಣ್ಣ, ನನ್ ರೊಕ್ಕ ಹೋದವನಲ್ಲಿ, ನಾನು ಹತ್ತು ಸಾವಿರ ಹೋದವ, ನಾನು ಯಾರಿಗೆ ಕಟ್ಲಿ?
ಇಸ್ಕೊಂಡು ಕೊಡ್ತಾನೆ, ಹೋಗಪ್ಪ.
ಹಾ, ಬಾ ಹೋಗೋಣ ಮಗ, ನಿನ್ ಲೊಕೇಶನ್ ಗೊತ್ತಿಲ್ಲ, ಬಾ ಹೋಗ್ ಬಾ.
ನಾನ್ ಬಾ, ಏ ನನಗೆ ಗೊತ್ತಿಲ್ಲ ಬಾ.
ಅಣ್ಣ ಬಾ ಅಣ್ಣ, ನನಗೆ ಅರ್ಜೆಂಟ್ ಐತೆ, ನಾನು ಅಲ್ಲಿ ಹಾಸ್ಪಿಟಲ್ ಕಟ್ಬೇಕು ಬಾ.
ಏನಾಯ್ತು? ಏನಾಯ್ತಾ?
ಇದು ಹೇಳಪ್ಪ, ಯಾರು ಹತ್ತು ಸಾವಿರ ರೂಪಾಯಿ ಕೊಡ್ಬೇಕಂತೆ.
ಏನಾಯ್ತು? ಹಾ, ಹತ್ತು ಸಾವಿರ ಕೊಡ್ಬೇಕಂದ್ರೆ
ಅದು ಯಾರೋ ಲೋಕೇಶ್ ಅಂತ. ನೀನ್ ಬಾ, ಆತ ಫೋನ್ ಮಾಡ್ಕೊಂಡ ಕಿವಿ ಕೆಲಸ ಐತಲ್ಲ, ಇಂಥಲ್ಲಿ ಐತೆ, ನೀ ಕಟ್ ಕಳ್ಸು, ದುಡ್ಡು ಕೊಟ್ಟು ನಾನು ಅದಕ್ಕೋಸ್ಕರ ಹೋಗಂದ್ರೆ ನೀನ್ ಬಂದು ನನ್ನ ತಲೆ.
ಅಣ್ಣ, ನನಗೆ ಸ್ವಲ್ಪ ಸ್ವಲ್ಪ ಕ್ಯೂ ಕೇಳಿಸತ್ತಣ್ಣ.
ಹಾ
ಅಡ್ರೆಸ್ ಐತೆ ಕೇಳೋಣ, ಐತೆ ಕೇಳ್ಬಿಟ್ಟು ಇವ ನನ್ಗೆ ಅಡ್ರೆಸ್ ಹೇಳವಲ್ಲ, ಇಲ್ಲ ಕರ್ಕೊಂಡು ಹೋದ್ರೆ ಮರವಲ್ಲ.
ಆತ ಲೋಕೇಶ್ ಅಂತೆ, ಎಲ್ಲ ಎಂ ಜಿ ಹತ್ರ ಬಾ ಅಂತ ಹೇಳೋಣ, ಆತನ ಕಟ್ ಕಳ್ಸ ಅಂತ ಹೇಳ್ತಾನೆ.
ಅಣ್ಣ, ಅಲ್ಲ ಅಣ್ಣ, ಅಡ್ರೆಸ್ ಕೇಳ್ಕೊಂಡು ಪಾಪ ಹಂಗ್ ಮೋಸ ಮಾಡಿದ್ರೆ ಹೆಂಗಣ್ಣ ನೀನು?
ಯಾರು?
ನೀನು ಮತ್ತೆ ಅಡ್ರೆಸ್ ಕೇಳ್ಕೊಂಡು ಏನಣ್ಣ ನೀನು?
ನಾನು ಅಲ್ಲ ಅಡ್ರೆಸ್, ಈ ಅಡ್ರೆಸ್ ಇವಾಗ ಫೋನ್ ಮಾಡಿಸ್ಕೊಳ್ಳಲ್ಲ ನಂಬರ್ ಕೊಡ, ಫೋನ್ ಮಾತಾಡ್ತಾನೆ,
ಮತ್ತೆ ಯಾಕೆ ಯಾರ ಕೈಲಿ ಫೋನ್ ಮಾತಾಡಿದ್ವಿ ಮತ್ತೆ?
ಆ
ಮಾತಾಡ, ಫೋನ್ ಮಾ ಫೋನ್ ಮಾಡ್ಕೊಡೋ, ಮಾತಾಡ್ತಾನ.
ಯಾರು?
ಎಂಗ್ಲ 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 ರಾಮ.
ಅಯ್ಯಪ್ಪ, ಕೊಡೋ ದೇಶ ಮಾತಾಡ್ತೇಪ್ಪ.
ಅಲ್ಲ ಅಣ್ಣ, ಇವಾಗ ನೀನ್ ಮಾತಾಡಿದಲ್ಲ, ಯಾರ ಕೈಲಿ ಮಾತಾಡಿದೆ?
ಯಾರೋ ಲೋಕೇಶ್ ಅಂತ ಪಾತ, ನನಗೆ ಕೂಡ ಗೊತ್ತಿಲ್ಲ. ಆಯ್ತು, ಕಿವಿ ಕೆಲಸ
ನೀನ್ ಎಲ್ಲಿರ್ತೀನಿ ನೀನು?
ಆ
ಮತ್ತೆ ಅಡ್ರೆಸ್ ಅಲ್ಲ,
ನೀನ್ ಅಡ್ರೆಸ್ ಹೆಂಗ್ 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 ಕೇಳಿದ್ ಮತ್ತೆ? ರೊಕ್ಕದ ಪ್ರಾಬ್ಲಮ್ ಹಿಂಗೆ ಇರ್ತಾವ, ನೀನ್ ಇಟ್ಕೊಂತಿದ್ದೇನ ನಾನು?
ನಾನು ನಾನು ಹಿಡ್ಕೊಂಡು ನಮ್ಮ ನಮ್ಮ ಮಗಳು, ನಮ್ಮ ಮಗ ಮಗಳು.
ಕಡೆ ಬಾಮ್ಮ, ಯಾರು ನೀನು? ನಿಮ್ ಮಗಳ? ಕುಂದ್ರು ಕುಂದ್ರು, ಸೈಡ್ ಕುಂದ್ರಪ್ಪ.
ಆ ತಾಯಿ ಏನಂದ, ಅಣ್ಣ ಇಂತ ಇರ್ತಾನೆ ಎಂ ಜಿ ಎಲ್ಲಿದ್ದಾನ ಅಂದ್ರೆ ರಾಘವೇಂದ್ರ
ಹಾ, ನಿನ್ಗೆ ಅಡ್ರೆಸ್ ಅವ್ರು ಇತ್ ಹೇಳ್ಯಾರ?
ಆ
ನೋಡಿ, ಕೇಳ್ತೀನಿ, ನನಗೆ ಅಡ್ರೆಸ್ ಹೇಳಿಲ್ಲ.
ನಿನ್ಗೆ ಅಡ್ರೆಸ್ ಹೇಳ್ಯಾರ? ಏನಂತ ಹೇಳಿದ್ರ ಅಡ್ರೆಸ್?
ಎಲ್ಲಿ ಎಂ ಜಿ ತಕ್ಕ ಅಂದನಂತ.
ಅಣ್ಣ ಅಣ್ಣ
ಅಡ್ರೆಸ್ ಏನಂತ ಹೇಳಿದ್ರು?
ಎಂ ಜಿ ಅದು ಹೇಳಪ್ಪ.
ಏ
ಅಡ್ರೆಸ್
ఎవరురా నువ్వు? ఇంత టాలెంటెడ్గా ఉన్నావు.
ಅಡ್ರೆಸ್ ಏನಂತ ಹೇಳ್ಯಾರ?
ಎಂ ಜಿ ಎಂ ಜಿ ತಂದೆ, ಎಂ ಜಿ ತಕ್ಕ ಕಟ್ ಕಳ್ಸ ಅಂತ ನಂದ
ಎಲ್ಲಿ address?
ಹಾ ನೋಡಿ, M G M G address ಹೇಳ್ಯಾರ ಅಣ್ಣ,
ಏನ್ ಟೀ ಸ್ಟಾಲ್ ಟೀ ಸ್ಟಾಲ್
ಅನ್ಯಾಯ ಗುಡಿ ಅಂತ, ಅನ್ಯಾಯ ಗುಡಿ,
ಹೇಳ್ಯಾರ ಅಡ್ರೆಸ್ ಹೇಳ್ಯಾರ
ಅಂಜಿನ ಗುಡಿ. ಇನ್ನ ಏನನ್ನ ಹೇಳಿದ್ರ?
ಅನ್ಯಾಯ ಗುಡಿ ನಮ್ದು ಏನಿಲ್ಲ ಅಷ್ಟೇ. ಆತ ನನಗೆ ಕಳ್ಸೋಣ, ಅವು ಆಸ್ಪತ್ರೆಗೆ ಇರ್ತಾ ದುಡ್ಡು.
ಇಂಟ್ಲ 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 ಇಂಟ್ಲನಾರ.
ಏನನ್ನ ಕೀ ಗೀ ಏನಾನ ಎಲ್ಲೇನ ಅಡ್ರೆಸ್ ಟೀ ಸ್ಟಾಲ್ ಏನಾನ ಅಂದಿದ್ರು?
ಈ ಹೋಟೆಲ್ ಯಾವ್ದೋ ದೋಸೆ ಮುತ್ ಮುತ್ತಮ್ಮ ಯಾವ್ದೋ ನೋಡಪ್ಪ ಆತ, ದೋಸೆ ಮುತ್ತಮ್ಮ.
ಏನ್ ಸರ್?
ಅಣ್ಣ, ಲೊಕೇಶನ್ ಗೊತ್ತು, ಕರ್ಕೊಂಡ್ ಹೋಗ್ತಾನ. ನನ್ನ ಕರ್ಕೊಂಡ್ ಹೋದ್ ಸಾಕು, ನಾನು ಇಷ್ಟೊಂದು ರೊಕ್ಕ ಬರುವಲ್ಲ.
ಆಯ್ತಲ್ಲ ಮತ್ತೆ ಕರ್ಕೊಂಡೋಗ್ ಪಾಪ ಮಾಡ್ಬೇಡಲ್ಲ.
ನಾನು ಅಲ್ಲ, ಮುಂದೆ ಕೇಳ, ನಮ್ಮ ಹುಡುಗನ ಸಾಧನೆ ನಂಗೆ ಗೊತ್ತಿಲ್ಲ ಆತ. ಏತ ಆತ ಏನಂದ, ನಾ ಕಿವಿ ಕಳ್ಸಕ್ಕಲ್ಲ ಹೇಳೋಣ ಅಂದ.
ಏನೋ ಮಾಡಿದಪ್ಪ ನೀನು? ಏ ಗೊತ್ತಿಲ್ಲ ನೋಡ ರೊಕ್ಕ ಏನ್ ಪ್ರಾಬ್ಲಮ್ ಮತ್ತೆ ನೀನು ಏನೋ ಮಾಡ್ಯಾರಪ್ಪ.
ತಾತ, ಹಾ ತಾತ, ನಾನು ನಿನ್ನ ಕೇಳ್ತೀನಿ ನೋಡಲ್ಲಿ.
ಮತ್ತೆ ನೀನೇನು ಮತ್ತೆ ಆತ ಪಾಪ ಮತ್ತೆ ಆತ ಕಿವಿ ಕೇಳ್ದಂಗಿಲ್ಲ, ನೀನ್ ಹೆಂಗ್ ಮಾತಾಡ್ತ?
ಅಲ್ಲಿ ಫೋನ್ ಮಾಡಿ ಮಾತಾಡ್ತಾರೆ, ಅಲ್ಪ ಮಾತಾಡ.
ನಾವೇನ್ ಫಸ್ಟ್ ನೀನ್ ಮಾತಾಡಿದಲ್ಲಪ್ಪ.
ಆತ ಇಲ್ಲಿ ಏನ್ ಮಾಡ್ದಂಗ ಹಣ ಇಲ್ಲಿ ಕೇಳ್ಸತ್ತಲ್ಲ ಯಾರು ಆಂಜನೇಯ ಗುಡಿ ಯಾವ್ದ ದೋಸೆ ಮುತ್ತಮ್ಮ ಅಂತ ಅಮ್ಮ ದೋಸೆ ಮುತ್ತಮ್ಮ ಅಂತ ಈಗ ತಾಣೋ ತಾಣನ ಹೂವ ಅವ್ರ ಅಲ್ಲಿ ಬಾ ಅಂತ ಹೇಳೋಣ ದುಡ್ಡು ಆಸ್ಪತ್ರೆ ಹಾ ಸೀರಿಯಸ್ ಆಸ್ಪತ್ರೆ ಆತ್ ಕೊಡೋಕಂತ ಸ್ವರ್ಗಕ್ಕ ನನಗೆ ಅಡ್ರೆಸ್
ಅಡ್ರೆಸ್ ಏನ್ ಹೇಳ ಕ್ಲಿಯರ್ ಕರೆಕ್ಟ್ ಹೇಳಿ ನೀನು. ಹಾ, ಉತ್ತಮ. ಹಾ ಹಾ, ಏನ್ ಅವ್ರ ಅವಾಗ ಏನಾಗೈತೆ ಅಂತ ಏನ್ ಸೀರಿಯಸ್ ಆಗ ರೊಕ್ಕ ಯಾರು ಕೊಡ್ತಾರಂತ ಮತ್ತೆ ನಿನಗೆ ಹೇಳ ನಾನು ಅಡ್ರೆಸ್. ಮತ್ತೆ ನೀವ್ ನೀವ್ ಏನಾರು ಮಾಡ್ತಾರಪ್ಪ, ನಮ್ಗೆ ಹೇಳ್ಬೇಡ್ರಿ.
ಅಣ್ಣ, ನೀವು ಕೋಪಕ್ಕೆ ಹಾಕ್ಬೇಡ ಹಾಕ್ಬೇಕಣ್ಣ ಅವಾಗ ಅವಾಗ.
ಏ ಏ ಬೇಡಪ್ಪ, ನಮಗೆ ಬೇಡಪ್ಪ, ನೀವು ಕೈ ನನಗೆ ಆತ ಎಲ್ಲಿದ್ರೆ ನನಗೆ ಅಡ್ರೆಸ್ ಗೊತ್ತಿಲ್ಲ.
ಬಾ ಬಾ ಬಾ, ಹೋಗ್ ಮಾಡೋಣ ಹೋಗ್.
ನೀನು ಹೋಗಪ್ಪ. ಏ ನಾವು ಮಾಡ್ಕೊಳ ಬಾ, ಮಾಡ್ಕೊಳಲ್ಲ.
ಏ ಇರ್ಲಿ ಬಾಣ, ಇರ್ಲಿ ಬಾಣ.
ಏ ನಡಪ್ಪ, ಹೋಗಪ್ಪ, ಬೇಕಾದ್ರೆ ಇಸ್ಕೊ ಹೋಗು. ನಮ್ಗೆ ನಮ್ಗೆ ಏನ್ ಬೇಕಾ ಆತ ಎಲ್ಲಿ
ನಿನ್ನ ಹತ್ರ ಫೋನ ಯಾರು ಮಾತಾಡಿದ್ ನಿನ್ಗೆ ಗೊತ್ತಾ?
ನಾನೇ ನಾನೇ ಅಲ್ಲಿ ಅಂಗಡಿ ನಾನು ದಾಸ ಎಲ್ಲ ಹೆಂಗ್ ಕಳ್ಸತ್ತೆ?
ಅವನೇ.
ಎಲ್ಲಿದ್ದೀನಿ ಅಂದ್ರೆ ಎಮ್ಮಿಸ್ತಾ ಇದ್ದೀನಿ, ಅಂಗಡಿ ಬಿಡ್ತಾ ಇದ್ದೀನಿ.
ಶ್ರೀರಾಮ್ಪುರ ಕಾಲೋನಿ, ಉಮಾಶಂಕರ್ ಕಾಲೋನಿ, ದೋಸೆ ಪುಟ್ಟಮ್ಮ ಟೀ ಸ್ಟಾಲ್.
ಮತ್ತೆ ದೋಸೆ ಬಿಟ್ಟಮ್ಮ.
ಮತ್ತೆ ಅವನೇ ಮಾತಾಡಿದ್ದು.
ನಾನೇ ಮಾತಾಡಿದ್ದೆ.
ಅಲ್ಲಿ ಹೋಗಿ ಮಾತಾಡಿ ಇಲ್ಲಿ ಬಂದ ನಿನ್ನ ಹತ್ರ.
ಇಲ್ಲ, ಸುಮ್ಮನೆ.